ಮುಂಡಗೋಡ ತಾಲೂಕಿನ ನ್ಯಾಸರ್ಗಿ ಗ್ರಾಮದ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಉಪನ್ಯಾಸಕರೊಬ್ಬರು ವಿದ್ಯಾರ್ಥಿಗಳಿಂದ ಅನಾವಶ್ಯಕವಾಗಿ ಹೆಚ್ಚಿನ ಹಣ ವಸೂಲಿ ಮಾಡುತ್ತಿರುವುದಲ್ಲದೆ ವಿದ್ಯಾರ್ಥಿಗಳಿಗೆ ತೊಂದರೆ ನೀಡುತ್ತಿದ್ದಾರೆ ಎಂದು ವಿದ್ಯಾರ್ಥಿಗಳು ಆರೋಪಿಸಿದ್ದಾರೆ.
ಮುಂಡಗೋಡ ತಾಲೂಕಿನ ನ್ಯಾಸರ್ಗಿ ಐಟಿಐ ಕಾಲೇಜಿನ ಉಪನ್ಯಾಸಕ ರವಿ ಭಜಂತ್ರಿ ಎಂಬುವವರು ಕಾಲೇಜಿನ ವಿದ್ಯಾರ್ಥಿಗಳಿಂದ ಸಮವಸ್ತ್ರ ಹಾಗೂ ಪುಸ್ತಕಗಳನ್ನು ನೀಡುವುದಾಗಿ ಮೂರು ಸಾವಿರ ಹಣ ವಸೂಲಿ ಮಾಡಿದ್ದಾರೆ. ಶಿರ್ಸಿಗೆ ಪರೀಕ್ಷೆ ಬರೆಯಲು ಹೋದ ವಿದ್ಯಾರ್ಥಿಗಳಿಂದ ಐದು ನೂರು ರೂಪಾಯಿ ಹಣ ಹಾಗೂ ವಿದ್ಯಾರ್ಥಿಗಳು ಗೈರಾಗಿದ್ರೆ ಅಂತಹ ವಿದ್ಯಾರ್ಥಿಗಳಿಂದ ಹಣ ವಸೂಲಿ ಮಾಡುತ್ತಿದ್ದಾರೆಂದು ವಿದ್ಯಾರ್ಥಿಗಳು ಆರೋಪಿಸಿದ್ದಾರೆ. ಈ ಬಗ್ಗೆ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಈ ಶಿಕ್ಷಕನ ವಿರುದ್ಧ ಆಯುಕ್ತರಿಗೆ ದೂರು ಸಲ್ಲಿಸಿದ್ದಾರೆ. ಈಗಾಗಲೇ ಆಯುಕ್ತರ ಸೂಚನೆ ಮೇರೆಗೆ ಬೆಳಗಾವಿ ಜಂಟಿ ನಿರ್ದೇಶಕರು ಕಾಲೇಜಿಗೆ ಭೇಟಿ ನೀಡಿ ವಿದ್ಯಾರ್ಥಿಗಳಿಂದ ಹಾಗೂ ಅಲ್ಲಿನ ಪ್ರಾಂಶುಪಾಲರಿಂದ ಮಾಹಿತಿ ಹಾಗೂ ಹೇಳಿಕೆ ಪಡೆದುಕೊಂಡು ಆಯುಕ್ತರಿಗೆ ವರದಿ ಮಾಡಿದ್ದಾರೆ ಎನ್ನಲಾಗಿದೆ. ಐಟಿಐ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಂದ ಹೆಚ್ಚಿನ ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ಪ್ರಾಂಶುಪಾಲ ರವಿ ಕಮಡೊಳ್ಳಿ ಅವರನ್ನ ಗ್ರಾಮಸ್ಥರು ಭೇಟಿಯಾಗಿ ಚರ್ಚಿಸಿದ್ರು. ನಂತರ ಆಪಾದನೆಗೊಳಗಾದ ಉಪನ್ಯಾಸಕ ರವಿ ಭಜಂತ್ರಿ ಅವರನ್ನ ಕರೆಯಿಸಿ ವಿಚಾರಿಸಲಾಯಿತು. ಆ ವೇಳೆ ಉಪನ್ಯಾಸಕ ತನ್ನ ತಪ್ಪನ್ನ ಒಪ್ಪಿಕೊಂಡು ಮುಂದೆ ಈ ರೀತಿ ಮಾಡುವುದಿಲ್ಲ ಎಂದು ಹೇಳಿದ್ದಾರೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಯೂನಿಫಾರ್ಮ್ಗೆ ಮೂರು ಸಾವಿರ ಹಾಗೂ ಬಸ್ ಪಾಸ್ಗೆ ಇದ್ದ ದರಕ್ಕಿಂತ ನಲವತ್ತು ರೂಪಾಯಿ ಹೆಚ್ಚಿಗೆ ಪಡೆಯುತ್ತಿದ್ದಾರೆ. ಅಲ್ಲದೆ ಶಾಲೆ ತಪ್ಪಿಸಿದ್ರೆ ಹಣ ವಸೂಲಿ ಮಾಡುತ್ತಿದ್ದಾರೆ. ಇನ್ನು ಈ ಉಪನ್ಯಾಸಕ ಸರಿಯಾದ ಸಮಯಕ್ಕೆ ಬರದೆ ವಿದ್ಯಾರ್ಥಿಗಳು ಹೋಗುವ ಸಮಯಕ್ಕೆ ಬರುತ್ತಾರೆ.
ಪಾಸಿಂದ ಹದಿಮೂರು ನೂರ ಐವತ್ತು ರೂಪಾಯಿ ತೊಂದಾರಿ. ಅದು ಪಾಸ್ ಒಳಗೆ ಹದಿಮೂರು ನೂರ ಹತ್ತು ರೂಪಾಯಿ ಅಂತಂದೈತಿ. ಅದನ್ನ ಅಷ್ಟ್ರ ಕಡೆನೂ ಹದಿಮೂರು ನೂರ ಐವತ್ತು ರೂಪಾಯಿ ತೊಂದಾರಿ. ನಲ್ವತ್ತು ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ ಇಸ್ಕೊಂಡಾರಿ ಅವರು.
ವಿದ್ಯಾರ್ಥಿಗಳಿಂದ ಹೆಚ್ಚಿನ ಹಣ ವಸೂಲಿ ಮಾಡುತ್ತಿದ್ದಾರೆ ಎಂದು ದೂರು ಬಂದ ಹಿನ್ನೆಲೆಯಲ್ಲಿ ಗುರುವಾರ ಕಾಲೇಜಿಗೆ ಭೇಟಿ ನೀಡಿ ಪ್ರಾಂಶುಪಾಲರೊಂದಿಗೆ ಚರ್ಚಿಸಿ ಸಭೆಗೂ ಸಹ ಉಪನ್ಯಾಸಕ ರವಿ ಭಜಂತ್ರಿ ಅವರನ್ನ ಕರೆಯಿಸಿ ವಿಚಾರಿಸಿದ್ದೇವೆ. ಆತ ತಪ್ಪು ಒಪ್ಪಿಕೊಂಡಿದ್ದಾರೆ. ಮುಂದೆ ಈ ರೀತಿ ಆಗದಂತೆ ನೋಡಿಕೊಳ್ಳುವುದಾಗಿ ಹೇಳಿಕೊಂಡಿದ್ದಾರೆ.
ಸರ್ ನಮಸ್ಕಾರ. ಈ I T I ಕಾಲೇಜಿನ ಶಿಕ್ಷಕರ ಸಣ್ಣ ಒಂದು ಸಣ್ಣ ಅಂತ ಹೇಳಿದ್ರೆ ಮಕ್ಕಳಿಂದ ಕೆಲವಷ್ಟು ಸಮಸ್ಯೆಗಳಿದ್ವು. ಅವನ್ನೆಲ್ಲ ಗುರುತುಪಡಿಸ್ಕೊಂಡು ನಾವು ಸಾರ್ವಜನಿಕರೆಲ್ಲ ಸೇರಿ ಬೆಳಿಗ್ಗೆ I T I ಕಾಲೇಜಿಗೆ ಬಂದ್ವಿ. ಬಂದಾಗ ಶಿಕ್ಷಕರೊಟ್ಟಿಗೆ ಮಾತಾಡಿದ್ವಿ, ಏನ್ರಿ ಈ ರೀತಿ ನೀವು ಮಕ್ಕಳಿಗೆ ಮೂರು ಸಾವಿರ ತಗೊಂತೀರಿ ಅಂತ, ಮತ್ತು ಎಕ್ಸಾಮಿಗೆ ಬಂದಾಗ ಮಕ್ಕಳ ಕಡೆಯಿಂದ ಐದುನೂರು ತೊಗೊಂತೀರಿ ಅಂತ, ಆಮೇಲೆ ಪಠ್ಯ ಪುಸ್ತಕಕ್ಕೆ ಮೂರು ಸಾವಿರ ತೊಗೊಂತೀರಿ ಅಂತ, ಆನಂತರ ಸರಿಯಾಗಿ ಮಕ್ಕಳಿಗೆ ಪಾಠ ಹೇಳಕ್ಕೆ ನೀವು ಟೈಮಿಂಗ್ ಬರಂಗಿಲ್ಲ ಅಂತ, ಹಿಂಗೆಲ್ಲ ಮಕ್ಕಳು ನಮ್ಗೆ ಹೇಳ್ಯಾರ, ಅದಕ್ಕೆ ಬಂದೀವಿ ಅಂತ ಕೇಳಿದಾಗ ಅವರು ನಮ್ಮೊಟ್ಟಿಗೆ ಫಸ್ಟು ಸ್ವಲ್ಪ ಹೊತ್ತು ಚರ್ಚೆ ಮಾಡಿ ಆನಂತರ ಹೌದ್ರಿ ಕೆಲವೊಂದು ತಪ್ಪಾಗೈತಿ ಅಂತ ಒಪ್ಕೊಂಡ್ರು. ಒಪ್ಕೊಂಡು ಇನ್ನು ಮುಂದೆ ನಾವೇನು ಹಂಗೇನು ಮಾಡಂಗಿಲ್ಲ, ನಾವು ಒಳ್ಳೆ ರೀತಿಯಿಂದ ನಡ್ಕೊಂಡು ಹೋಗ್ತೀವಿ, ಇನ್ನು ಇದೊಂದು ಅವಕಾಶ ನಮ್ಗೆ ಮಾಡಿಕೊಡ್ರಿ ಅಂತ ಹೇಳಿದರು. ಆತು ಅಂಥೇಳಿ ಎಲ್ಲ ಸಾರ್ವಜನಿಕರು ಮಾತಾಡಿ ಇದೊಂದು ಸಾರಿ ನಿಮ್ಗೆ ಅವಕಾಶ ಕೊಡ್ತೀವಿ, ಮುಂದೆ ಈ ಮಕ್ಕಳ ಬಗ್ಗೆ ಈ ರೀತಿ ತಪ್ಪು ಮಾಡ್ಕೊಂಡ್ರೆ ಮುಂದಿನ ಕ್ರಮ ನಾವು ಎಲ್ಲಿ ಎಲ್ಲೆಲ್ಲಿ ಹೋಗ್ಬೇಕು ಏನು ಮಾಡ್ಬೇಕು ಮಾಡಿ ನಾವು ಆ ಕ್ರಮ ಕೈಗೊಳ್ಬೇಕು ಆಕತಿ ಅಂತ ಹೇಳಿದಾಗ ಆಯ್ತು ತಗೋರಿ ಅಂತ ಒಪ್ಕೊಂಡ.
ವಿದ್ಯಾರ್ಥಿಗಳಿಂದ ನಮ್ಮ ಉಪನ್ಯಾಸಕ ರವಿ ಭಜಂತ್ರಿ ಅವರು ಹೆಚ್ಚಿನ ವಸೂಲಿ ಮಾಡುತ್ತಿದ್ದಾರೆಂದು ಮಕ್ಕಳ ಪಾಲಕರು ಮತ್ತು ವಿದ್ಯಾರ್ಥಿಗಳು ಆಯುಕ್ತರಿಗೆ ದೂರು ನೀಡಿದ ಹಿನ್ನೆಲೆಯಲ್ಲಿ ತನಿಖೆಗೆಂದು ಬೆಳಗಾವಿ ಜಂಟಿ ನಿರ್ದೇಶಕ ತಂಡದವರು ನನ್ನ ಹಾಗೂ ವಿದ್ಯಾರ್ಥಿಗಳ ಹೇಳಿಕೆಯನ್ನ ಪಡೆದುಕೊಂಡಿದ್ದಾರೆ. ಉಪನ್ಯಾಸಕ ರವಿ ಭಜಂತ್ರಿ ಬಗ್ಗೆ ಕೆಲವು ವಿದ್ಯಾರ್ಥಿಗಳು ದೂರು ನೀಡಿದ್ದಾರೆ.
ಈಗ ಈ ಸಂಬಂಧಪಟ್ಟ ವಿಚಾರ ಇದ್ದಂಗ ಕೆಲವೊಂದು ಗ್ರಾಮಸ್ಥರು ಭಜಂತ್ರಿ ಅವರು ನಮ್ಮ ಸ್ಟಾಫ್ ಮೇಲೆ ಆರೋಪ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂಗ ಅವರು ನೇರವಾಗಿ ಕಮಿಷನರ್ಗೆ ಆರೋಪ ಇತ್ತು, ಆಮೇಲೆ ಇಲಾಖೆ ಮುಖ್ಯಸ್ಥರಿಗೆ ಮಾಡಿದ್ರು. ಸಂಬಂಧಪಟ್ಟಂಗ ಒಂದು ನಮ್ಮ ಬೆಳಗಾವಿ ವಿಭಾಗದ ಜಂಟಿ ನಿರ್ದೇಶಕರು ಬಂದು ಕಳೆದ ವಾರ ಅದನ್ನ ಎನ್ಕ್ವೈರಿ ಮಾಡಿಕೊಂಡು ಎಲ್ಲರ ಪರ್ಸನಲ್ ಹೇಳಿಕೆಗಳನ್ನ, ಮಕ್ಕಳ ಹೇಳಿಕೆಗಳನ್ನ ತಗೊಂಡು ಹೋಗ್ಯಾರ. ಅದು ಮುಂದಿಂದು ಕ್ರಮದ ಹಂತದೊಳಗ ಅವ್ರಿಗೆ ಅವರು ವರದಿ ಕೊಡೋದ್ರ ಇದ್ರ ಮೇಲೆ ಕಮಿಷನರ್ ಕ್ರಮ ತಗೊಳ್ಳೋ ಹಂತಕ್ಕೈತಿ. ಮುಂದಿಂದು ಅದು ನಮ್ಮ ಹೇಳಿಕೆಗಳನ್ನ ಪರ್ಸನಲ್ಲು ನಾವು ಕೊಟ್ಟಿದ್ದೀವಿ. ಇಷ್ಟು ಈ ವಿಚಾರದ ಕುರಿತು ನನ್ನ ಹೇಳಿಕೆ.
ಬೀಡಾಡಿ ದನಗಳನ್ನು ವಾಹನದಲ್ಲಿ ತುಂಬಿ ಸಾಗಿಸಲು ಕಟುಕರು ಬಂದು ಆತಂಕವನ್ನ ಸೃಷ್ಟಿಸಿದ ಘಟನೆ ಗೋಕರ್ಣದ ಮುಖ್ಯ ಕಡಲ ತೀರದಲ್ಲಿ ಬುಧವಾರ ರಾತ್ರಿ ನಡೆಯಿತು.
ಗೋಕರ್ಣ ಮುಖ್ಯ ಕಡಲ ತೀರದಲ್ಲಿ ಬಿಳಿ ಬಣ್ಣದ ಸ್ಕಾರ್ಪಿಯೋ ವಾಹನದಲ್ಲಿ ಬಂದ ನಾಲ್ಕು ಜನರ ತಂಡದಲ್ಲಿ ಓರ್ವ ದನಗಳಿಗೆ ಬಾಳೆಹಣ್ಣು ನೀಡುತ್ತಿದ್ದು, ಉಳಿದವರು ವಾಹನ ನಿಲುಗಡೆಗೆ ಕಟ್ಟಿದ ಹಗ್ಗದಿಂದ ದನ ಕಟ್ಟಲು ಪ್ರಯತ್ನಿಸಿದ್ದಾರೆ. ಇದನ್ನು ಗಮನಿಸಿ ಬೀಡಾಡಿ ನಾಯಿ ಜೋರಾಗಿ ಕೂಗಿದ್ದು, ಇದರಿಂದ ಹತ್ತಿರದ ಅಂಗಡಿಯಲ್ಲಿ ಮಲಗಿದ್ದ ಓರ್ವರಿಗೆ ಎಚ್ಚರವಾಗಿ ಹೊರಬಂದು ನೋಡಿದ್ದು, ನೇರವಾಗಿ ಅವರ ಬಳಿ ತೆರಳಿ ಏನು ಮಾಡುತ್ತಿದ್ದೀರಿ ಎಂದು ಪ್ರಶ್ನಿಸಿದ್ದಾರೆ. ಇವರ ಮಾತು ಕೇಳುತ್ತಿದ್ದಂತೆ ತಿರುಗಿ ಬೈಯುತ್ತಾ ವಾಹನವೇರಿ ಪರಾರಿಯಾಗಿದ್ದಾರೆ. ತಕ್ಷಣ ಪೊಲೀಸರಿಗೆ ವಿಷಯ ತಿಳಿಸಿದ್ದು, ಪೊಲೀಸರು ಎಲ್ಲೆಡೆ ತಪಾಸಣೆ ಹಾಗೂ ಹಿತ್ತಲಮಕ್ಕಿಯಲ್ಲಿ ನಾಕಾಬಂದಿ ಮಾಡಿದ್ರು. ಇನ್ನು ವಾಹನ ಸಾಗುವ ಮಾರ್ಗದಲ್ಲಿ ಸಿಸಿ ಕ್ಯಾಮೆರಾ ಪರಿಶೀಲನೆ ನಡೆಸಿ ವಾಹನದ ನೋಂದಣಿ ಸಂಖ್ಯೆಯನ್ನ ಪತ್ತೆ ಮಾಡಿದ್ರೂ ಅದು ನಕಲಿ ಎನ್ನಲಾಗಿದ್ದು, ಪೊಲೀಸರು ಮುಂಜಾನೆಯವರೆಗೆ ಹುಡುಕಾಟ ನಡೆಸಿ ಶ್ರಮಿಸಿದ್ದಾರೆ. ಆದರೆ ಇವರ ಕೈಗೆ ಸಿಗದೆ ನಾಪತ್ತೆಯಾಗಿದ್ದಾರೆ. ಹಿಂದೆ ನಿರಂತರವಾಗಿ ಕಾವಲಿದ್ದ ಹಿತ್ತಲಮಕ್ಕಿ ಪೊಲೀಸ್ ಚೆಕ್ಪೋಸ್ಟ್ ಬಂದ್ ಮಾಡಲಾಗಿದ್ದು, ಇದನ್ನ ಪುನರಾರಂಭಿಸುವಂತೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಕೋವಿಡ್ ಸಮಯದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿದ ಈ ಚೆಕ್ಪೋಸ್ಟ್ ನಂತರದ ದಿನದಲ್ಲಿ ಮುಂದುವರೆದಿದ್ದು, ಇದರಿಂದ ದನಗಳ್ಳರು ಮತ್ತಿತರ ಕಳ್ಳತನ ಪ್ರಕರಣಗಳಿಗೂ ತಡೆ ನೀಡಿತ್ತು. ಆದರೆ ಕೆಲವು ತಿಂಗಳಿಂದ ಸಿಬ್ಬಂದಿ ಕೊರತೆ ಎಂಬ ಕಾರಣ ನೀಡಿ ಬಂದ್ ಮಾಡಲಾಗಿದೆ. ಈ ಬಗ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರು ಗಮನಹರಿಸಿ ಪುನಃ ಚೆಕ್ಪೋಸ್ಟ್ ಪ್ರಾರಂಭಿಸುವಂತೆ ಕೋರಿದ್ದಾರೆ. ಗ್ರಾಮ ಪಂಚಾಯತ್ ಸದಸ್ಯ ಸುಜಯ್ ಶೆಟ್ಟಿ ಈ ಕುರಿತು ಮಾತನಾಡಿ, ಪೊಲೀಸ್ ಇಲಾಖೆ ತುರ್ತು ಕ್ರಮ ತೆಗೆದುಕೊಳ್ಳಬೇಕು ಎಂದಿದ್ದು, ಹಿರಿಯ ಅಧಿಕಾರಿಗಳಿಗೆ ಮನವಿಯನ್ನ ನೀಡುತ್ತೇವೆ ಎಂದಿದ್ದಾರೆ.
ಗೋಕರ್ಣ ಭದ್ರಕಾಳಿ ಮತ್ತು ಪರಿವಾರ ದೇವರ ವಾರ್ಷಿಕ ಬಂಡಿ ಹಬ್ಬ ಗುರುವಾರ ಆವಾರಿ ಪೂಜೆ ನೆರವೇರಿಸುವ ಮೂಲಕ ಆರಂಭವಾಯಿತು.
ಶ್ರೀ ದೇವರಿಗೆ ಅಭ್ಯಂಗ ಸ್ನಾನ, ನಂತರ ಪೂಜೆ, ಅನ್ನ ನೈವೇದ್ಯ ಸೇರಿದಂತೆ ವಿವಿಧ ಧಾರ್ಮಿಕ ಕೈಂಕರ್ಯ ನಡೆಯಿತು. ಜಿಲ್ಲೆಯಲ್ಲೇ ಅನಾದಿ ಕಾಲದಿಂದ ನಡೆದುಕೊಂಡು ಬಂದ ಸಂಪ್ರದಾಯ ಪದ್ಧತಿಯಂತೆ ಇಂದಿನವರೆಗೂ ಮುಂದುವರಿಸಿಕೊಂಡು ಬಂದಿರುವುದು ವಿಶೇಷವಾಗಿದೆ. ಶನಿವಾರ ಶೆಕೆ ಹಾಕುವ ಕಾರ್ಯಕ್ರಮ ನಡೆಯಲಿದ್ದು, ನಂತರ ದೇವಿಯ ಕಳಶ ವಿವಿಧೆಡೆ ತೆರಳುತ್ತದೆ.